ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ದಾವಣಗೆರೆ ಜಿಲ್ಲೆಯ ಲೋಕಿಕೆರೆಯಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಎರಡು ಸಾವಿರದ ಇಪ್ಪತ್ತೈದು. ಕೃಷಿ ಇಲಾಖೆ ದಾವಣಗೆರೆ ತಾಲೂಕು ಹಾಗೂ ಕೃಷಿ ಇಲಾಖೆ ಮಾಯಕೊಂಡ ಹೋಬಳಿ ಮತ್ತು ಸ್ಥಳೀಯ ಕೃಷಿ ಸಖಿ ಲೋಕಿಕೆರೆ ಸ್ತ್ರೀ ಶಕ್ತಿ ಸಹಯೋಗದಲ್ಲಿ ಮುಂಗಾರು ಹಂಗಾಮು ಅಭಿಯಾನವನ್ನು ಲೋಕಿಕೆರೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅಂಥದ್ದರ ಚಿಕ್ಕದೊಂದು ವರದಿ ಇಲ್ಲಿದೆ.
ಸಾವಯವ ಅಂತ ಬರ್ತಾ ಇದಾವು, ಅದ್ರಾಗ ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ ಅಂತಂದ್ರೆ ನಾವ್ ಹೇಳೋದು ಹೊರಗಡೆ ಬರ್ತಕ್ಕಂಥ ಸಾವಯವ ವಸ್ತುಗಳು.
ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿಃ.
ನೀರಿನ ನಿರ್ವಹಣೆ ಬಹಳ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತೆ. ಆಲ್ಟರ್ನೇಟ್ ವೆಟ್ಟಿಂಗ್ ಡ್ರೈಯಿಂಗ್ ಅಂತೀವಿ, ನೀರು ಬಿಡೋದು ತೆಗೆಯೋದ್ರ ಬಗ್ಗೆ. ಮತ್ತೆ ಬಿತ್ತನೆ ನಾಟಿ ಮಾಡ್ತಕ್ಕಂಥ ಪದ್ಧತಿ ಏನೈತಿ, ಮಷಿನ್ ನಾಟಿ ಮಾಡ್ತಕ್ಕಂಥದ್ದು. ನಂತರದಲ್ಲಿ ನಾವು ಚೆಲ್ಬತ್ ಅಂತ ಏನೈತಿ ಒಂದ್ ಸ್ವಲ್ಪ ಜನ ಮಾಡ್ತಾ ಇದ್ದಾರೆ. ಹ್ಮ್, ಈಗ ಚನ್ನಗಿರಿ ಭಾಗದಲ್ಲಿ ಒಂದ್ ಸ್ವಲ್ಪ ಮಾಡ್ತಾರೆ. ಆ ಕಡೆ ಏನೈತಿ ನಮ್ಮ ದಾವಣಗೆರೆಯಿಂದ ಏನೈತಿ ಕಡಲೆಬಾಳು, ಆ ಕಡೆ ಏನೈತಿ ಗಂಗರ್ಸಿ ಅಲ್ಲೆಲ್ಲ ಮಾಡ್ತಾರೆ ಜಾಸ್ತಿ ಏನೈತಿ ಚೆಲ್ಭತ್ತ, ಡ್ರಮ್ ಸೀಡ್ರ್ ಅಂತಂದ್ರೆ. ಯಾಕಂದ್ರೆ ಇವೆಲ್ಲ ಇವತ್ತಿಗೆ ಏನೈತಿ ಮುಂದಿನ ದಿನ ಬರ್ಬೋದು. ಅದ್ರ ಜೊತೆಗೆ ನಮ್ಮ ಕೇಂದ್ರದಲ್ಲಿ ಸಾಕಷ್ಟು ಸಂಶೋಧನೆಗಳಂತಂದ್ರೆ ಇವತ್ತಿನ ಇದರಲ್ಲಿ ಏನೈತಿ ನಾವು ಆ, ನೈಸರ್ಗಿಕ ಕೃಷಿ ಬಗ್ಗೆ ಏನೈತಿ ಸಂಶೋಧನೆ ನಡೀತಾ ಇದೆ. ನಂತರದಲ್ಲಿ ಡ್ರೋನ್ ಟೆಕ್ನಾಲಜಿ, ಡ್ರೋನ್ ಬಗ್ಗೆ ಏನೈತಿ ಸಂಶೋಧನೆ ನಡೀತಾ ಇದೆ. ಡ್ರೋನ್ ಏನೈತಿ ಕೃಷಿಯಲ್ಲಿ ಯಾವ ತರ ಬಳಕೆ ಮಾಡಬೇಕು ಅದ್ರ ಬಗ್ಗೆ, ರೋಗನಾಶಕ ಇರ್ಬೋದು, ಗೊಬ್ಬರ ಏನೈತಿ ಯೂಸ್ ಮಾಡೋದಿರ್ಬೋದು, ಕಳೆನಾಶಕ ಯೂಸ್ ಮಾಡೋದಿರ್ಬೋದು, ಈ ತರದಲ್ಲಿ ಎಲ್ಲ ಕೆಲಸ ನಡೀತಾ ಇದೆ. ಮತ್ತು ಭತ್ತದಲ್ಲಿ ಹಲವಾರು ತರ ಏನ.